ನಾಯಕನಹಟ್ಟಿಯ ತಳಕು ರೈತ ಸಂಪರ್ಕ ಕೇಂದ್ರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು ರೈತರ ಹಿತದೃಷ್ಟಿಯಿಂದ ಪ್ರಮುಖ ಬೇಡಿಕೆಗಳನ್ನು ಮಂಡಿಸಿದರು. ಅವರು ಕೃಷಿ ಇಲಾಖೆ ಅಧಿಕಾರಿ ಪ್ರತಾಪ್ ರೆಡ್ಡಿಗೆ ಮನವಿ ಸಲ್ಲಿಸಿದರು ಮತ್ತು ರೈತರ ಸಮಸ್ಯೆಗಳನ್ನು ಕುರಿತಂತೆ ಮಾತನಾಡಿದರು. ಬಸವರೆಡ್ಡಿ ಅವರು ಸಾಮಾನ್ಯ ವರ್ಗದ ರೈತರಿಗೆ 1 ಹೆಕ್ಟೇರ್ ವಿಸ್ತೀರ್ಣಕ್ಕೆ ಒಂದು ಸೆಟ್ ಸ್ಪ್ರಿಂಕ್ಲರ್ ಕೊಡಲಾಗುತ್ತಿದೆ ಎಂದು ತಿಳಿಸಿದರು. ಆದರೆ ರೈತರಿಗೆ ಭೂಮಿ ಜಾಸ್ತಿ ಮತ್ತು ನೀರಾವರಿ ಇದ್ದರೆ ಮಿತಿ ಗಳಿಸದೆ ಹೆಚ್ಚುವರಿ ಸೆಟ್ಗಳನ್ನು ನೀಡಬೇಕೆಂದು ಒತ್ತಾಯಿಸಿದರು. ಚಳ್ಳಕೆರೆ ತಾಲೂಕಿನ ಯೂರಿಯಾ ಗೊಬ್ಬರ ಕೊರತೆಯಿಂದ ಅನೇಕ ರೈತರು ಪರದಾಡುತ್ತಿದ್ದಾರೆ. ಈ ಕಾರಣದಿಂದ ಗೊಬ್ಬರವನ್ನು ಶೀಘ್ರದಲ್ಲಿ ಒದಗಿಸಬೇಕೆಂದು ಬೇಡಿಕೆ ಇಟ್ಟರು. ಇದನ್ನಲ್ಲದೆ ರೈತರಿಗೆ ನೀಡುವ ಸೆಟ್ಗಳ ಕಾಲಮಿತಿಯನ್ನ ಜೀವನ ಪರ್ಯಂತ ಎನ್ನುವಂತೆ ಕಾನೂನು ಬದಲಾವಣೆ ಮಾಡಬೇಕೆಂದು, ಎಸ್ಸಿ ಎಸ್ಟಿ ರೈತರಿಗೆ 7 ವರ್ಷಗಳ ಕಾಲಮಿತಿಯನ್ನ 3 ವರ್ಷಗಳಿಗೆ ಇಳಿಸಬೇಕೆಂದು ಬೇಡಿಕೆ ಸಲ್ಲಿಸಿದರು. ಖಾಸಗಿ ಗೊಬ್ಬರ ಬೀಜ ವಿತರಿಸುವ ಅಂಗಡಿ ಮಾಲೀಕರಿಂದ ಮಾಹಿತಿ ಪಡೆದು ರೈತರು ಬೆಳೆ ಬೆಳೆಸಲು ಪ್ರಯತ್ನಿಸುತ್ತಿದ್ದಾರೆ. ಆದ್ದರಿಂದ ಕೃಷಿ ಇಲಾಖೆ ಅಧಿಕಾರಿಗಳು ವಲಯಗಳಿಗೆ ಭೇಟಿ ನೀಡಿ ಕಾಲಕಾಲಕ್ಕೆ ಮಾಹಿತಿ ನೀಡಬೇಕೆಂದು ಅವರು ಹೇಳಿದರು.
ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಏನು ಸೂಕ್ತವಾದ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಬರವಣಿಗೆ ಮೂಲಕ ಒಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಗಳನ್ನು ಮೇಲಾಧಿಕಾರಿಗಳಿಗೆ ಕಳಿಸಿ ಹಂತ ಹಂತವಾಗಿ ಈ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾವು ಸಾಧ್ಯವಾದಷ್ಟು ನಾವು ಪ್ರಯತ್ನ ಮಾಡ್ಕೊತೀವಿ. ಈ ಮೂಲಕ ಈ ಒಂದು ರೈತ ಸಂಘದವರು ಒಂದು ಬಂದು ಒಂದು ಕಳಿಸೋದಕ್ಕೆ ಭಾಳ ನಮಗೆ ಒಂದು ಇದು ದಾಖಲಾತಿ. ಯೂರಿಯಾದ ಈಗಾಗಲೇ ನಾವು ಹೇಳಿದ್ವಿ. ಈಗ ಮೊನ್ನೆ ಮೊದಲಿದ್ದಂಗೆ ಒಂದು 175 ಬ್ಯಾಗ್ ಅಷ್ಟೇ ಇತ್ತು. ಈಗ ನಮ್ಮ ರೈತ ಸಂಘದವ್ರು ಮನೆ ಹೇಳ್ದಂಗೆ ಈಗಾಗಲೇ 450 ಬ್ಯಾಗು ಇಲ್ಲಿ ಒಂದು ದಿಲೀಪ್ ಟ್ರೇಡರ್ಸಿಂದ ಇಳಿಸಿದ್ದೀವಿ. ಮತ್ತು ನಿನ್ನೆ ಇಲ್ಲೊಂದು 500 ಬ್ಯಾಗು ಇದು ವಿನಾಯಕ ಟ್ರೇಡರ್ಸಿಂದ ಇಳಿಸಿದ್ದೀವಿ. ಮತ್ತು ಇಲ್ಲಿ ಗುರುಕೃಪದಲ್ಲಿ ಅಲ್ಲಿನೂ ಒಂದು 200 ಬ್ಯಾಗು ಯೂರಿಯಾ ಇದೆ. ಮುಂದಿನ ದಿನದಲ್ಲಿ ಯೂರಿಯಾ ಯಾವುದು ಶಾರ್ಟೇಜ್ ಬರದಲ್ಲಿ ನಾವು ಪ್ರತಿ ಅಂಗಡಿಗಳಲ್ಲಿ ಹೋಗ್ಬಿಟ್ಟು ಯೂರಿಯಾ ಏನಾದ್ರು ಶಾರ್ಟೇಜ್ ಇದೆ ತರಿಸ್ಕೊಂಡು ದಾಸ್ತಾನುಗಳು ಇಟ್ಕೊಳ್ಳೋದಕ್ಕೆ ನಾವು ವ್ಯವಸ್ಥೆನ ಮಾಡ್ತೀವಿ. ಯಾಕಂದರೆ ಯೂರಿಯಾ ಹೆಚ್ಚಿಗೆ ಗೊಬ್ಬರದಲ್ಲಿ ಹೆಚ್ಚಿಗೆ ಬಳಸೋದೇ ಯೂರಿಯಾ. ಇವಾಗ ಮೆಕ್ಕೆಜೋಳಕ್ಕಂತ ಯೂರಿಯಾ ಇಲ್ದಲೇ ನಾವು ಬೆಳೆ ತೆಗಿಯೋಕ್ಕೆ ಆಗೋದಿಲ್ಲ. ಮುಂದಿನ ದಿನದಲ್ಲಿ ಖಂಡಿತವಾಗಿಯೂ ನಾವು ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ಬೆಟ್ಟದ ರೆಡ್ಡಿ, ಹಳ್ಳಿ ಪ್ರಶಾಂತ್ ರೆಡ್ಡಿ, ಎಸ್ ಮಂಜುನಾಥ್, ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷರು ತಿಪ್ಪಿ ರಾಯಣ್ಣ, ಹಟ್ಟಿ ಚಂದ್ರಣ್ಣ, ಮೇಸ್ತ್ರಿ ಪಾಪಯ್ಯ, ಮೂಲೆಮನೆ ತಿಪ್ಪೇಸ್ವಾಮಿ, ಕೆ ಮಲ್ಲೇಶಪ್ಪ, ಮೀಟ್ಲಕಟ್ಟೆ, ಮೀಟಿ ನಾಯ್ಕ, ಚಂದ್ರಶೇಖರ್ ನಾಯ್ಕ ಮತ್ತು ಇತರ ರೈತರು ಉಪಸ್ಥಿತರಿದ್ದರು.